ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮೇಲೆ ಶೂ ಎಸೆದವನಿಗೆ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಸಿಜೆಐ ಬಿ ಆರ್ ಗವಾಯಿಯವರ ಮೇಲೆ ಶೂ ಎಸೆದಿರುವ ವಕೀಲರಾದ ರಾಕೇಶ್ ಕಿಶೋರ್ರವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳ ಬೇಕೆಂದು ಆಗ್ರಹಿಸಿ ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದುರ ಗುರುವಾರ ಬೆಳಗ್ಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಿದೆ. ದೇಶದ ಪ್ರಜಾಪ್ರಭುತ್ವದ ಕಾನೂನು ಮತ್ತು ಸಂವಿಧಾನ ಹಾಗೂ ಸಮಸ್ತ ಜನತೆಗೆ ಅವಮಾನ ಪಡುವಂತಹ ಕೃತ್ಯವನ್ನು ಈ ವಕೀಲರು ಮಾಡಿದ್ದು ದುರಾದೃಷ್ಟಕರ ಸಂಗತಿಯಾಗಿದೆ. ಭಾರತೀಯ ವಕೀಲ ಪರಿಷತ್ತು ಈ ಕೂಡಲೇ ಅವರ ವಕೀಲ ವೃತ್ತಿಯನ್ನು ಶಾಶ್ವತವಾಗಿ ರದ್ದುಪಡಿಸಬೇಕು. ಸಂವಿಧಾನ ವಿರೋಧಿಸುವ ಇವರಿಗೆ ಜಾಮೀನುರಹಿತ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಕೇಂದ್ರ ಸರ್ಕಾರ ನ್ಯಾಯಮೂರ್ತಿಗಳಿಗೆ ಸೂಕ್ತ ರಕ್ಷಣೆಯನ್ನು ನೀಡಬೇಕು. ಮತ್ತೊಮ್ಮೆ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕಾನೂನುಗಳನ್ನು ರಚಿಸ ಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದೆ. ಈ ಸಂದರ್ಭದಲ್ಲಿ ವೇದಿಕೆಯ ಜಿಲ್ಲಾ ಗೌರವಾಧ್ಯಕ್ಷ ಎಚ್ ಎನ್ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಸಿ. ಮೂರ್ತಿ, ಪದಾಧಿಕಾರಿಗಳಾದ ಶಿವಮೂರ್ತಿ, ದೇವೇಂದ್ರಪ್ಪ, ಗಾಜನೂರು ನಾಗರಾಜ್, ಹನುಮೇಶ್ ಮೊದಲಾದವರಿದ್ದರು.
ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ಶಿವಮೊಗ್ಗ ವತಿಯಿಂದ ಈ ದಿನ ಸುಪ್ರೀಂ ಕೋರ್ಟ್ ನ್ಯಾಯ ಮುಖ್ಯ ನ್ಯಾಯಮೂರ್ತಿ C G R B R Gavai ಅವರ ಮೇಲೆ ಶೂ ಎಸೆದಿರುವ ಎಸೆದಿರುವ ಖಂಡನೆ ಮಾಡಿ ಈ ದಿನ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜ ಸೇವಾ ಕಾರ್ಯಕರ್ತರ ವೇದಿಕೆ ಭ್ರಷ್ಟ ಅಧಿಕಾರಿ ಇರ್ಬೋದು ಅಥವಾ ಸಂವಿಧಾನ ವಿರೋಧಿ ಇರ್ಬೋದು ಅಥವಾ ಸಂವಿಧಾನದ ಯಾವುದೇ ಚೌಕಟ್ಟಿನಲ್ಲಿ ಇರುವಂತಹ ಹೋರಾಟಗಳನ್ನು ನಾವು ಈ ದಿನ ಹಮ್ಮಿಕೊಳ್ಳಲಾಗಿದೆ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಸಿ ಜಿ ಆರ್ ಗವಾಯಿ ಅವರಿಗೆ ವಕೀಲರಾದ ರಾಕೇಶ್ ಕಿಶೋರ್ ಎಂಬುವರು ಶೂ ಎಸೆದು ಅವಮಾನ ಮಾಡಿರುವುದು ಖಂಡನೀಯ. ಈ ದೇಶದ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಕಾನೂನು ಮತ್ತು ಸಂವಿಧಾನ ಸಮಸ್ತ ಜನತೆಗಳ ಮೇಲೆ ನಾಚಿಕೆ ಪಡುವಂತಹ ವೃತ್ಯ ನೃತ್ಯ ಕೃತ್ಯವಾಗಿರುತ್ತದೆ. ಇದು ದು- ದುರದೃಷ್ಟಕರ. ಭಾರತೀಯ ವಕೀಲ ಪರಿಷತ್ ಈ ಕೂಡಲೇ ಇವರ ಮೇಲೆ ವಕೀಲ ವೃತ್ತಿಯನ್ನು ಶಾಶ್ವತವಾಗಿ ರದ್ದುಪಡಿಸಬೇಕು, ಈತನ ಮೇಲೆ ಕಠಿ- ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಸಂವಿಧಾನ ವಿರೋಧಿಸುವವರಿಗೆ ಸೂಕ್ತ ಇವರಿಗೆ ಜಾಮೀನು ರಹಿತ ಕಠಿಣ ಶಿಕ್ಷೆಯನ್ನು ಜರುಗಿಸಬೇಕೆಂದು ಈ ದಿನ ಸಮಾಜ ಸೇವಾ ಕಾರ್ಯಕರ್ತರ ವತಿಯಿಂದ ಗೌರವಾಧ್ಯಕ್ಷರು ಶ್ರೀನಿವಾಸು, ಪ್ರಧಾನ ಕಾರ್ಯದರ್ಶಿಯಂತಹ ಆ, ಶಿವಮೂರ್ತಿಯವರು, ದೇವೇಂದ್ರಪ್ಪ, ಹನುಮೇಶ್, ಗ್ರಾಮಾಂತರ ನಮ್ಮ ಗಾಮನಕಟ್ಟೆ ಮತ್ತು ಹನುಮೇಶ್ ಅವರು ಎಲ್ಲರೂ ಸೇರಿ ಈ ದಿನ ಮನವಿಯನ್ನು ಸಾಂಕೇತಿಕವಾಗಿ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದು ಇದು ಉಗ್ರವಾದ ಹೋರಾಟವಿರುತ್ತೆ. ಈ ಕೂಡಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೂಲಕ ಸರ್ಕಾರಕ್ಕೆ ಮತ್ತು ಯಾರೇ ಸಂವಿಧಾನ ವಿರೋಧಿಗಳಿಗೆ ಎಚ್ಚರಿಕೆಯ ಗಂಟೆಯನ್ನು ಈ ಮೂಲಕ ಆ, ಹೇಳಲು ಇಷ್ಟಪಡ್ತಾ ಇದ್ದೇವೆ. ದಯಮಾಡಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿಗೆ ಕೂಡಲೇ ಕೇಂದ್ರ ಸರ್ಕಾರವು ಸೂಕ್ತ ರಕ್ಷಣೆ ಮತ್ತು ಬಂದೋಬಸ್ತನ್ನು ಕೊಟ್ಟು ಅವ್ರನ್ನ ರಕ್ಷಣೆ ಮಾಡಬೇಕು ಅನ್ನೋ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ನಮಸ್ತೆ.